ಎಚ್ಚರ, ಎಚ್ಚರ, ಎಚ್ಚರ! ಇಲ್ಲಿ ಯಾಮಾರಿದರೆ ನಿಮ್ಮ ಮಕ್ಕಳ ಕೊರಳಿಗೆ ಹಾರ. ಸ್ಕೂಲಿಗೆ ಹೋಗುವ ವಿದ್ಯಾರ್ಥಿನಿಯರು ಸಾಲು ಸಾಲಾಗಿ ಮಾರಣ ಹೋಮ. ಇಲ್ಲಿ ಚಾಕ್ಲೇಟ್ ತೋರಿಸಿ ಮಕ್ಕಳ ಕತ್ತು ಕೊಯ್ಯೋ ಸೈಕೋ ಕಿಲ್ಲರ್ಸ್ ಇದ್ದಾರೆ. ಇವನೊಬ್ಬ ಮಾನಸಿಕ ರೋಗಿ ಎಂದು ಪತ್ತೆಯಾಗಿದೆ ಅಷ್ಟೇ. ಇವನು ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಅಯ್ಯೋ, ಹಾಗಾದರೆ ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರರು. ಚಾಕ್ಲೇಟ್ ತೋರಿಸಿ ವಿದ್ಯಾರ್ಥಿನಿಯರು ಯಮಲೋಕಕ್ಕೆ ಪಾರ್ಸಲ್. ಹುಷಾರ್, ಎಚ್ಚರ, ಎಚ್ಚರ, ಎಚ್ಚರ.
ಏ ನಂದಿನಿ, ಟಿಫನ್ ರೆಡಿ ಐತೇನೆ?
ಇಡೀ ದೇಶನೇ ಹೊತ್ತು ಉರ್ಯಾಕತ್ತೈತಿ, ನಿಮ್ಮ ತಂದೆಗೆ ಚಿಂತೆನೇ ಇಲ್ಲ. ನಾನು ಕಮಿಷನರ್ ಹೆಂಡತಿ ಆದ್ರೂ ಹೊರಗಡೆ ಅಡ್ಡಾಡ್ಲಾರ್ದಂಗೆ ಆಗೈತಿ ನನ್ನ ಜೀವನ.
ಬೆಳಿಗ್ಗೆ ಬೆಳಿಗ್ಗೆ ಎದ್ದು ತಲೆ ತಿನ್ನಕ್ಕೆ ಶುರು ಮಾಡಿದೀಯಾ? ಡ್ಯೂಟಿಗೆ ಹೋಗೋ ಟೈಮ್ನ್ಯಾಗ ಎದಕ್ಕೆ ಕಾಡ್ತಿದಿ?
ಇದ್ದಿದ್ದು ಹೇಳಿದ್ರ ನಿಮ್ಮ ಅಪ್ಪಗೆ ಸಿಟ್ಟು. ರೀ, ಮಗಳ ಮೇಲೆ ಆಣಿ ಮಾಡಿ ಹೇಳ್ರಿ ನೀವು. ನಾ ಕಾಡಾಕತ್ತೀನ? ಎಲ್ಲೋ ಕುತ್ಕೊಂಡು ಮಕ್ಕಳನ್ನ ಕಿಡ್ನಾಪ್ ಮಾಡಿ ಸಾಯ್ಸಾಕತ್ತಾನಲ್ಲ, ಅವ ಕಾಡಾಕತ್ತಾನ ನಿಮ್ಗೆ.
ಹೌದು ಕಣೆ, ನೀ ಹೇಳೋದು ಕರೆಕ್ಟ್ ಐತಿ. ಆ ಸೈಕೋ ಕಿಲ್ಲರ ನಮ್ಮ ಡಿಪಾರ್ಟ್ಮೆಂಟಿಗೆ ದೊಡ್ಡ ತಲೆನೋವು ಆಗ್ಯಾನ.
ರೀ, ಆ ಮಕ್ಕಳಿಗೆ ಸಾಯ್ಸೋದು ನೋಡಿದ್ರ ನನ್ನ ಕಳ್ಳು ಚುರ್ರ್ ಅಂತೈತಿ ನೋಡ್ರಿ. ನಾಳೆ ನನ್ನ ಮಗಳಿಗೂ ಅದಕ್ಕೆ ನನಗೆ ಸ್ಕೂಲಿಗೆ ಕಳ್ಸಾಕ ಭಯ ಆಗುತ್ತೆ ನೋಡ್ರಿ ನನಗೆ.
ನಂದಿನಿ, ನೀನೇನು ಚಿಂತೆ ಮಾಡಬೇಡ. ಇದಕ್ಕೊಬ್ಬ ತಕ್ಕ ಅಧಿಕಾರಿಯನ್ನು ನೇಮಕ ಮಾಡೀವಿ. ಅವನಿಗೆ ದಯಾ ದಾಕ್ಷಿಣ್ಯತೆ ಮೊದಲೇ ಇಲ್ಲ. ಅವನಿಗೆ ನಿದ್ದೆ ಕಂಟ್ರೋಲು ಅಷ್ಟೇ ಅಲ್ಲ, ಅವ ಇದ್ದ ಸಿಟಿನೂ ಪೂರ್ತಿ ಕಂಟ್ರೋಲು. ಅವನು ಪೊಲೀಸ್ನೋ ಪೊರ್ಕಿನೋ ಇಲ್ಲ ಗುಂಡಾಗುರುನೋ ಯಾವುದಕ್ಕೂ ಹೋಲ್ಸೋಕ್ಕಾಗಲ್ಲ. ಅಷ್ಟೊಂದು rough and tough inspector Karthik, crime Karthik.
ಹಾಂ, ಹೆಸರು ಕೇಳೀನ್ರಿ.
Yes, Karthik is coming.
ಎಚ್ಚರ ಎಚ್ಚರ ಎಚ್ಚರ! ಇಲ್ಲಿ ಯಾಮಾರಿದರೆ ನಿಮ್ಮ ಮಕ್ಕಳ ಕೊರಳಿಗೆ ಹಾರ. ಸ್ಕೂಲಿಗೆ ಹೋಗುವ ವಿದ್ಯಾರ್ಥಿನಿಯರು ಸಾಲು ಸಾಲಾಗಿ ಮಾರಣ ಹೋಮ. ಇಲ್ಲಿ ಮಾರಣ ಹೋಮ. ಇಲ್ಲಿ ಚಾಕ್ಲೇಟ್ ತೋರಿಸಿ ಮಕ್ಕಳ ಕತ್ತು ಕೊಯ್ಯೋ
ಎರಡು ಚಾಕ್ಲೇಟ್ ಕೊಡಿ.
Sir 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 ಕೊಡ್ತೀನಿ ಸರ್.
psycho killers ಇದ್ದಾರೆ. ಇವನೊಬ್ಬ ಮಾನಸಿಕ ರೋಗಿ ಎಂದು ಪತ್ತೆಯಾಗಿದೆ ಅಷ್ಟೇ. ಇವನು ಯಾರು, ಎಲ್ಲಿದ್ದಾನೆ, ಹೇಗಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಅಯ್ಯೋ, ಹಾಗಾದರೆ ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರರು.
ಸರ್ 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 ತಗೊಳ್ಳಿ ಸರ್.
ಅಮೌಂಟ್ ಎಷ್ಟೈತೆ?
ಚಾಕ್ಲೇಟ್ ತೋರಿಸಿ ವಿದ್ಯಾರ್ಥಿನಿಯರು
ಪರವಾಗಿಲ್ಲ ಸರ್.
ಏಯ್, ಸ್ಟಾಪ್ it.
ಯಮಲೋಕಕ್ಕೆ ಪಾರ್ಸಲ್.
ಹ್ಞೂ.
ಹುಷಾರ್, ಎಚ್ಚರ.
ಹಲೋ.
ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ನನ್ನ ಮಗಳನ್ನ ಬಲಿಪಶು ಮಾಡಬೇಡಿ, ಅವಳನ್ನ ಸಾಯಿಸಬೇಡಿ. Hello hello hello.
ಹಾಂ.
ಅಪ್ಪ ಯಾವಾಗ ಬರ್ತಾನ? ಟೈಮ್ ಭಾಳ ಆತಲ್ಲ.
ಸಾನ್ವಿ, ಚಾಕ್ಲೇಟ್ ಬೇಕಾದ್ರೆ ಕೇಳು.
ಹ್ಞೂ, ಸರಿ.
ಯಾರೋ ನೀನು?
ಯಮ, ನಿನ್ನ ಪಾಲಿನ ಯಮ.
ಏಯ್, ನಿನ್ನ ಕಡೆ ಇರೋ ಮಚ್ ನೋಡ್ರೆ ಗೊತ್ತಾಗುತ್ತೆ ನೀನೊಬ್ಬ ರೌಡಿ ಅಂತ.
ಯಾರು?
Hello sir, hello sir.
Hello, ಹೇಳು.
ಸರ್, ಇದೇ ಈಗ ಸರ್ ವಾಟ್ಸಪ್ಗೆ ಒಂದು ಫೋಟೋ ಕಳ್ಸೀನಿ ಸರ್, ಪಕ್ಕಾ ಅವನೇ ಹಾಕೈದಿ.
ಹಾಂ, ಓಕೆ ಓಕೆ, ಬೇಗ ನೋಡ್ತೀನಿ.
ಹಾಂ, ನಿನ್ನ ಕಡೆ ಪಿಸ್ತೂಲ್ ಇದೆ ಅಂದ್ರೆ ನೀ ಪೊಲೀಸ್ನಾ?
ಈ ಶೋ ಎಲ್ಲ ನನ್ನ ಮುಂದೆ ಇಟ್ಕೊಂಡು ಹೋಗ್ಬೇಡ, ಒಂದ್ ಹೆಜ್ಜೆ ಮುಂದಿಟ್ರೆ ಸುಟ್ಟು ಬಿಡ್ತೀನಿ.
ಮುಳ್ಳು ಮುಳ್ಳಿಂದಲೇ ತೆಗಿಬೇಕು, ಕತ್ತಿ ಕತ್ತಿಯಿಂದಲೇ ತೀಬೇಕು.
ಅಪ್ಪ ಅಪ್ಪ ಅಪ್ಪ.
ಇವನು ಯಾರು ಗೊತ್ತಾ? ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದಂತಹ ಗುಡ್ ಪೊಲೀಸ್.
ರೀ, ಎಲ್ಲಿ ನನ್ನ ಮಗು? ಅವಳಿಗೇನಾದರೂ ಆದರೆ ನಾನಂತೂ ಬದುಕಂಗಿಲ್ಲ.
<laughs> ನನ್ನ ಮುದ್ದಿನ ಹೆಂಡತಿ ಲಕ್ಷ್ಮಿಯವರೇ, ಈ ನನ್ನ ಮುದ್ದು ಪಾಪ ಕೊಡ್ತೀನಿ, ಮಾತಾಡಿ.
ಹಲೋ ಅಮ್ಮ, ನಿಂದೇನು ಕಿರಿಕಿರಿ?
ಲೇ ಕೋತಿ, ನಿನಗೆ ನನ್ನ ಕಿರಿಕಿರಿ ಆಯ್ತಾ? ನಿಮ್ಮಪ್ಪ ಚಾಕ್ಲೇಟ್ ಕೊಡ್ತೀನಂತ ಹೇಳದ್ನಾ?
ಎಸ್ ಮದರ್ ಇಂಡಿಯಾ, ಅದಕ್ಕೆ ಈ ಡೀಲಿಗೆ ಒಪ್ಕೊಂಡೆ.
ಹಾ,
ಲೇ ಸಾನ್ವಿ, ಇದಕ್ಕೆಲ್ಲ ನಿಮ್ಮಪ್ಪನೇ ಕಾರಣ. ಮನೆಗೆ ಬರಲಿ ಅವನ್ನ.
ಮಮ್ಮಿ, ಅಪ್ಪಗೆ ಬೈಬೇಡ, ಇರ್ಲಿಕ್ಕಂದ್ರೆ ಅರೆಸ್ಟ್ ಮಾಡ್ತೀನಿ, ಹುಷಾರ್.
ಹೊಡಿ ಕೈ ಹೊಡಿ ಕೈ ಹೊಡಿ ಕೈ ಹೊಡಿ. ಎಸ್,
ಹೌದಾ, ಮನೆಗೆ ಬರ್ರಿ, ನಿಮ್ಮಿಬ್ಬರಿಗೂ ಐತೆ ಮಾರಿ ಹಬ್ಬ.
ಅಪ್ಪ, ನನಗೆ ಭಯ ಆಗ್ತಿದೆ.
ಹೌದಾ?
Don't worry Saanvi, ನೀ ಚಿಂತೆ ಮಾಡಬೇಡ. ಒಂದ್ ಮೊಳ ಹೂವು ತಗೊಂಡೋಗಿ ನಿಮ್ಮ ಮಮ್ಮಿ ಮೂಗಿಗಿಟ್ರೆ ಸಾಕು, ಸಿಟ್ಟೆಲ್ಲ ಕರಗಿ ಬಿಡ್ತೈತಿ.
ಔಟ್ ಆಪರ್ ಹೇಗೆ?
ಅದು ಸೀಕ್ರೆಟ್, ಓಕೆ? ಸಾನ್ವಿ ಪುಟ್ಟ, ನೀನು ಕಾರಿಂದ ಬರಬೇಕಾದ್ರೆ ಏನೇನಾಯ್ತು ಅಂತ ಸ್ವಲ್ಪ ಹೇಳ್ತೀಯಾ?
ಹ್ಞೂ.
ಹೇಳು.
ಅಪ್ಪ ಯಾವಾಗ ಬರ್ತಾನ? ಟೈಮ್ ಭಾಳ ಆಗ್ತಲ್ಲ. ಹ್ಮ್. ಹ್ಮ್.
ಪುಟ್ಟಿ, ನಿನ್ನ ಹೆಸರು ಏನಮ್ಮ?
ಅಂಕಲ್, ನನ್ನ ಹೆಸರು ಸಾನ್ವಿ.
ಹೌದಾ?
ಅಂಕಲ್, ನಿಮ್ಮ ಹೆಸರು?
ನನ್ನ ಹೆಸರಮ್ಮ ಸರ್ದಾರ್. ಸಾನ್ವಿ, ಚಾಕ್ಲೇಟ್ ಬೇಕಾದ್ರೆ ಕೇಳು.
ಹ್ಞೂ, ಸರಿ.
ಇಷ್ಟೆಲ್ಲ ಆಯಿತು, ಪಪ್ಪನ ಕಾಲಾಗ ನಾಯಿ ಗಡಿಯರು.
ಇಲ್ಲೇನೋ ಐತಿ.
ಬಡ ಬಡ ಮನೆಗೆ ಹೋಗೊಂಬಾ.
ಒಂದು ನಿಮಿಷ ಬರ್ತೀನಿ ಸಾನ್ವಿ, ವೇಟ್ ವೇಟ್.
ನಮ್ದೊಂದು ಪುಟ್ಟ ಸಂಸಾರ. ಆ ಸಂಸಾರದಲ್ಲಿ ನಾನು, ನನ್ನ ಮಗಳು, ನನ್ನ ಮಗಳೇ ದೊಡ್ಡ ಪ್ರಪಂಚ. ಒಂದು ದಿನ ನನ್ನ ಮಗಳು ಶಾಲೆಗೆ ಹೋದಾಗ ಆಡ್ತಾ ಆಡ್ತಾ ಕಲ್ಲೆಳಿ ಪ್ರಾಣನೇ ಬಿಟ್ಲು. ಆದರೆ ಎಷ್ಟೇ ಕೂಗರಿದ್ರು ನನ್ನ ಮಗಳು ಕಣ್ಣು ಬಿಡಲೇ ಇಲ್ಲ. ಅದು ಅವ್ರ ಬೇಜವಾಬ್ದಾರಿ. ನನಗಾದ ನೋವು ಎಲ್ಲ ತಂದೆ ತಾಯಿಗೂ ಆಗಬೇಕು. ಅದಕ್ಕೆ ನಾ ಮಾಡಕೊಂಟಿರೋ ಕೊಲೆ 108ನೇ ಕೊಲೆ, ಯಾರಿಗೂ ತಡೆಯಕ್ಕಾಗಲ್ಲ.
108 ಅಂದರೆ ನನ್ನ ಮಗಳು 108ನೇ ಕೊಲೆ ಆಗ್ತಿದ್ದಳು.
ಅಪ್ಪ ಯಾಕೋ ಸಿಗರೇಟ್ ಎಳಿತಲ್ಲ, ಇವತ್ತು ರಾತ್ರಿ ಕಣ್ಣಿರ್ಲೇಬೇಕು.
Karthik, crime Karthik.
ಹಾಂ, ಹೌದಾ ಸರ್?
ವಿದ್ಯಾರ್ಥಿನಿಯರನ್ನ ವಿಚಿತ್ರವಾಗಿ ಕೊಲೆ ಮಾಡುತ್ತಿದ್ದ ಸೈಕೋ ಕಿಲ್ಲರ್ ಈಗ ಎನ್ಕೌಂಟರ್ಗೆ ಬಲಿಯಾಗಿದ್ದಾನೆ. ಇವನ ಹೆಸರು ಸರ್ದಾರ್, ಸೈಕೋ ಸರ್ದಾರ್. ಪೊಲೀಸ್ ಇಲಾಖೆಯ ಈ ಕೆಲಸಕ್ಕೆ ಇಡೀ ದೇಶವೇ ಗೌರವಿಸಿದೆ.